Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಒಳ್ಳೆ ಚಿಕನ್ ಫ್ರೈ ತೋರಿಸ್ತೀನಿ ಕಣ್ರಿ. ಅದಕ್ಕೆ ಶುಂಠಿನೂ ಬೇಡ, ಬೆಳ್ಳುಳ್ಳಿನೂ ಬೇಡ, ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಮಾಡ್ಕೋಬೋದು. 15 ನಿಮಿಷದಲ್ಲಿ ರೆಡಿ ಆಗ್ತದೆ. ಇವಾಗ ಇಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಇಲ್ಲಿ ಒಂದು 4-5 ಚಿಕ್ಕ ಚಿಕ್ಕ ಪೀಸು ಚಕ್ಕೆ, ಒಂದು 10ರಿಂದ 12 ಲವಂಗ, ಎರಡೇ ಎರಡು ಏಲಕ್ಕಿ ಸ್ನೇಹಿತರೆ. ಆಲ್ರೆಡಿ ಈರುಳ್ಳಿ ಕಾದಿದೆ, ಹಿಂದೆನೆ ನಾವು ಎಣ್ಣೆ ಕಾದಿದೆ, ಹಿಂದೆನೆ ನಾವು ಈರುಳ್ಳಿನೂ ಸಹ ಹಾಕೊಳ್ಳೋಣ. ಈರುಳ್ಳಿ ಬೇಗ ಫ್ರೈ ಆಗಲಿಕ್ಕೆ ಒಂದು 4 ಕಾಳು ಉಪ್ಪು. ಈ ಚಿಕನ್ ಫ್ರೈ ಬಂದು ಗೀ ರೈಸಿಗೆ, ವೈಟ್ ರೈಸಿಗೆ, ಹಾಗೆ ರಸಂ ಜೊತೆ, ಬೇಳೆ ಸಾಂಬಾರು, ತಿಳಿ ಸಾಂಬಾರು, ಯಾವುದ್ರ ಜೊತೆ ಬೇಕಾದರೂ ಒಳ್ಳೆ ಕಾಂಬಿನೇಷನ್ ಕಂಡ್ರೆ. ಒಂದ್ಸಲನಾದರೂ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ಸ್ವಲ್ಪ ಈರುಳ್ಳಿ ಬ್ರೌನ್ ಕಲರ್ ಆದಮೇಲೆ ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಇದು ಏನಕ್ಕೆ ಅಂದರೆ ಒಳ್ಳೆ ಟೇಸ್ಟು ಸಹ ಕೊಡುತ್ತೆ. ಈ ಫ್ರೈ ಏನಾದರೂ ಸ್ವಲ್ಪ ಖಾರ ಕಮ್ಮಿ ಇದ್ದಾಗ ಈ ಹಸಿಮೆಣ್ಸಿನ್ಕಾಯಿ ನೆಂಚ್ಕೊಂಡು ತಿಂದರೆ ಒಳ್ಳೆ ಟೇಸ್ಟ್ ಸಕ್ಕತ್ತಾಗಿರ್ತದೆ ಕಣ್ರಿ. ಈಗ 1 ಟೀ ಸ್ಪೂನಷ್ಟು ಅರಿಶಿನ. ಅರಿಶಿನ ಈ ಕಡೆ ಹಾಗೆ ಟಾಸ್ ಮಾಡ್ತಾ ಇದ್ದಂಗೆ ಈ ಕಡೆಯಿಂದ ತೊಳೆದು ಇಟ್ಕೊಂಡಿರೋಂಥ ಚಿಕನ್ ಎಲ್ಲ ಇರುತ್ತಲ್ಲ ಸ್ನೇಹಿತರೆ, ಅದನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ 1 kg ಅಷ್ಟು ಚಿಕನ್ ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಇದ್ರೊಳಗನೆ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಏನಕ್ಕೆ ಅಂದರೆ ನೀರು ಬಿಟ್ಕೊಂಡು ಈ ನೀರಲ್ಲೇನೆ ಇದು ಚೆನ್ನಾಗಿ ಫ್ರೈ ಆಗಬೇಕು ಚಿಕನ್ನು. ಹಾಗಾಗಿ ಅದು ಚಿಕನ್ ಹಾಗೆ ಟಾಸ್ ಮಾಡ್ತಿದ್ದಂಗೆ ಪುದೀನ ಸೊಪ್ಪು, ಇದು ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪು ತೊಗೊಂಡಿದ್ದೇನೆ. ಇದನ್ನು ತಗೊಂಡು ಇದ್ರೊಳಗೇನೆ ಫ್ರೈ ಮಾಡ್ತಾ ಇದ್ರೆ ಆ ಅರಿಶಿನ, ಮಿಂಟ್ ಎಲ್ಲ ಬಿದ್ದಿರೋ ಕಾರಣ ಈ ಸ್ಮೆಲ್ ಬರೋದಿಲ್ಲ ಚಿಕನ್ನು, ಗೌಲ್ ವಾಸನೆ, ಚುಂಗ್ ವಾಸನೆ ಅಂತ ಹೇಳ್ತಾರಲ್ಲ, ಅದು ಬರೋದಿಲ್ಲ. ನೋಡಿ ಸ್ನೇಹಿತರೆ, ಎಣ್ಣೆ ಎಲ್ಲ ಸಾರಿ ನೀರೆಲ್ಲ ಹಿಂಗಿದೆ ಕಣ್ರಿ. ಈಗ ಎಣ್ಣೆ ತೇಲ್ಕೊಂಡು ಬಂದಿದೆ. ಈ ಸ್ಟೇಜಲ್ಲಿ ಒಂದು 2 ದೊಡ್ಡದು ಟೊಮೊಟೊ ಹಾಕ್ತಾ ಇದ್ದೇನೆ. ಇದನ್ನು ಸಹ ಚೆನ್ನಾಗಿ ಇದರಲ್ಲೇ ಮಿಕ್ಸ್ ಮಾಡಿ ಬೇಯಬೇಕು. ಟೊಮೊಟೊ ಹಾಕಿದ್ಮೇಲೆ ಒಂದು 5 ನಿಮಿಷ ಮುಚ್ಚೋಣ ಸ್ನೇಹಿತರೆ. ಯಾಕೆಂದರೆ ಟೊಮೊಟೊ ನೀರು ಬಿಟ್ಕೊಂಡು ಚೆನ್ನಾಗಿ ಚಿಕನ್ ಒಳಗೆ ಬೇಯಲಿ. ನೋಡಿ ಸ್ನೇಹಿತರೆ, ಟೊಮೊಟೊ ಎಲ್ಲ ನೀರು ಬಿಟ್ಕೊಂಡು ಚೆನ್ನಾಗಿ ಬೇಯ್ತಾ ಇದೆ. ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾ ಇರಿ, ಹಾಗೆ ಬಿಟ್ಬಿಡ್ಬೇಡಿ, ಮತ್ತೆ ತಳ ಹಿಡಿತದೆ. ಹಾಗಾಗಿ ನೋಡಿ ಸ್ನೇಹಿತರೆ, ಟೊಮೊಟೊ ಎಲ್ಲ ಬೆಂದು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಕಣ್ರಿ. ಈಗ ನಿಮಗೆ ಖಾರಕ್ಕೆ ತಕ್ಕನಷ್ಟು ಖಾರದ ಪುಡಿ ಹಾಗೆ ಧನಿಯಾ ಪುಡಿ ನೋಡಿ ಹಾಕ್ಕೊಳ್ಳಿ. ಯಾಕೆಂದರೆ ಆಲ್ರೆಡಿ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಹಾಗಾಗಿ ಖಾರನ ನೋಡಿ ಹಾಕ್ಕೊಳ್ಳಿ. ಖಾರ ಕಮ್ಮಿ ಇದ್ದರೆ ಮಕ್ಕಳು ಸಹ ತಿಂತಾರೆ, ಜಾಸ್ತಿ ಆಗೋದ್ರೆ ಇದು ಕಮ್ಮಿ ಮಾಡ್ಕೊಳ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಇದು ಖಾರದ ಪುಡಿ ಧನಿಯಾ ಪುಡಿ ಹಾಕಿದ್ಮೇಲೆ ಒಂದೊಳ್ಳೆ ಮಿಕ್ಸ್ ಕೊಡೋಣ. ಖಾರದ ಪುಡಿ ಧನಿಯಾ ಪುಡಿ ಹಾಕಿದ್ಮೇಲೆ ಲೋ ಟು ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಇದ್ದರೆ ಸೀದೋಗ್ತದೆ. ಒಂದು ಅರ್ಧ ಲೋಟ ನೀರನ್ನು ಸಹ ಹಾಕೋಣ ಸ್ನೇಹಿತರೆ. ಯಾಕೆ ಅಂದರೆ ಚಿಕನ್ ಚೆನ್ನಾಗಿ ಬೇಯಬೇಕು, ಹಾಗೆ ಆ ಮಸಾಲೆ ಎಲ್ಲ ಚಿಕನ್ಗೆ ಚೆನ್ನಾಗಿ ಹಿಡಿಬೇಕು. 15 ನಿಮಿಷ ಬೇಯಲಿ. ಒಂದೊಳ್ಳೆ ಮಿಕ್ಸ್ ಕೊಡುವ. ನೀರು ಹಾಕಿದ್ಮೇಲೆ ಮತ್ತೆ ಹೈ ಫ್ಲೇಮ್ ಮಾಡಿಕೊಂಡು ಮುಚ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ ಸ್ನೇಹಿತರೆ, ನೀರೆಲ್ಲ ಸುಂಡೋಗಿದೆ ಕಣ್ರಿ, ಒಂದು ಸ್ವಲ್ಪ ಗ್ರೇವಿ ಟೈಪ್ ಇದೆ. ಇವಾಗ ಕಸೂರಿ ಮೇಥಿ, ಗರಂ ಮಸಾಲ ಎರಡನ್ನೂ ಸಹ ಹಾಕೋದ್ರೆ ಒಳ್ಳೆ ಫ್ಲೇವರ್ ಬರ್ತದೆ, ಹಾಗೆ ಟೇಸ್ಟ್ ಸಹ ಕೊಡ್ತದೆ ಕಣ್ರಿ. ಇದಕ್ಕೆ ಏನು ಜಾಸ್ತಿ ಮಸಾಲೆ ಇಲ್ದಿರೋ ಕಾರಣ ಇದನ್ನು ಹಾಕಿದ್ರೆ ಒಳ್ಳೆ ಅರೋಮ. ಹಾಗೆ ಇದನ್ನು ಹಾಕ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಕೊಟ್ಕೊಳ್ಳೋಣ. 2 ಸೆಕೆಂಡು ಹೀಗೆ ಫ್ರೈ ಆಗಲಿ, 2 ನಿಮಿಷ ಆದರೂ ಫ್ರೈ ಆಗಬೇಕಿದು. ನೋಡಿ ಸ್ನೇಹಿತರೆ, ಈ ಸ್ಟೇಜಲ್ಲಿ ಉಪ್ಪು ಖಾರ ಎರಡನ್ನೂ ಸಹ ನೋಡಿ ಹಾಕ್ಕೊಳ್ಳಿ. ಇವಾಗ ಫಿನಿಶ್ ಆಗಿದೆ ಕಣ್ರಿ. ಫೈನಲ್ ಟಚಪ್ಪು, ನನ್ನ ಫೇವ್ರೆಟ್ ಪಾರ್ಟು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನ ಹಾಕಿ ಹಾಗೆ ಲೈಟಾಗಿ ಒಂದು ಮಿಕ್ಸ್ ಕೊಡೋಣ ಕಣ್ರಿ. ಇನ್ನೇನು ಇದು ರೆಡಿ ಆಯಿತು. ಇನ್ನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ ಅಂದಮೇಲೆ ಇದ್ರ ಕತೆ ಮುಗೀತು. ಇನ್ನು ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಶುಂಠಿ ಬೆಳ್ಳುಳ್ಳಿ ಹಾಕ್ದೇ ಒಂದು ಚಿಕನ್ ಸ್ಟಾರ್ಟರ್ ರೆಡಿ ಆಗಿದೆ ಕಣ್ರಿ. ಹಾಗೆ ತುಂಬ ಸಿಂಪಲ್, ಅಷ್ಟೇ ಈಸಿಯಾಗಿ ಮಾಡ್ಕೋಬೋದು. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನನ್ನ ವೀಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರೂ ಸಹ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಒತ್ತಿದ ಮೇಲೆ ಆಲ್ ಅನ್ನೋ ಆಪ್ಷನ್ ಇರುತ್ತೆ ಸ್ನೇಹಿತರೆ, ಅದನ್ನು ಓಕೆ ಮಾಡ್ಕೊಳ್ಳಿ. ನಂದೆಲ್ಲ ನೋಟಿಫಿಕೇಷನ್ ವೀಡಿಯೋಸು ಸಹ ನಿಮಗೆ ಬರ್ತದೆ. ನನ್ನ ವೀಡಿಯೋ ನೋಡಿದ್ದಕ್ಕೆ thank you. ಈ ಡಿಶ್ನ ಮಸ್ಟ್ ಟ್ರೈ ಅಂತ ಹೇಳ್ತೇನೆ.